Audio Jungle.
ಶಾಂತತಾ ಸಭೆ. ಬೆಳಗಾವಿ ಜಿಲ್ಲಾ ಪೊಲೀಸ್, ಸಂಕೇಶ್ವರ ಪೊಲೀಸ್ ಠಾಣೆ ಸಂಕೇಶ್ವರ್. ಇಲ್ಲಿ ಹೋಳಿ ಹಬ್ಬ, ರಂಗಪಂಚಮಿ ಹಾಗೂ ಮುಂದಿನ ತಿಂಗಳ ಇರುವ ರಂಜಾನ್ ಹಬ್ಬದ ನಿಮಿತ್ತ ಇಂದು ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಶಾಂತತಾ ಸಭೆ ನಡೆಸಲಾಯಿತು. ಸಿಪಿಐ ಸಾಹೇಬರಾದ ಶಿವಶರಣ ಔಜಿ ಇವರ ಘನ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೆಯಿತು. ಸಭೆಯಲ್ಲಿ ರವಿವಾರ 24 ಮಾರ್ಚ್ 2024ರಂದು ಹೋಳಿ ಹುಣ್ಣಿಮೆ, ಶನಿವಾರ ದಿನಾಂಕ 30 ಮಾರ್ಚ್ 2024ರಂದು ರಂಗಪಂಚಮಿ ಎಂದರೆ ಈ ದಿನ ಬಣ್ಣ ಆಡುವುದು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಮುಂದಿನ ತಿಂಗಳ ಎಂದರೆ ಏಪ್ರಿಲ್ 10 ಅಥವಾ 11 ತಾರೀಕಿಗೆ ಚಂದ್ರ ನೋಡಿ ರಂಜಾನ್ ಹಬ್ಬ ಆಚರಣೆ ನಡೆಯಲಿದೆ. ಎರಡೂ ಹಬ್ಬಗಳನ್ನು ಶಾಂತತೆಯಿಂದ ಆಚರಣೆ ಮಾಡಬೇಕು ಎಂದು ಸಭೆಯಲ್ಲಿ ಹೇಳಲಾಯಿತು. ಶನಿವಾರ 30 ಮಾರ್ಚ್ 2024ರಂದು ವಿಜ್ಞಾನ ವಿಷಯದ SSLC ಪರೀಕ್ಷೆ ಇರುವುದು ಕೊಂಚ ಸಮಸ್ಯೆ ಹೌದು. ಆದರೆ ಇದೇ ದಿನ ಬಣ್ಣ ಆಡುವುದು ಇದೆ.
ಸ್ವಾಗತ ಕೋರ್ತೇನೆ.
ಸಭೆಯಲ್ಲಿ ಉಪಸ್ಥಿತಿ ವೀರಶೈವ ಸಮಾಜದ ಅಧ್ಯಕ್ಷ ಅಪ್ಪಾಸಾಹೇಬ್ ಶಿರ್ಕೋಳಿ, ಬಿಡಿಸಿಸಿ ನಿರ್ದೇಶಕ ಗಜಾನನ್ ಕೊಳ್ಳಿ, ಅಮರ್ ನಲ್ಲವಡೆ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಚಿದಾನಂದ್ ಕರ್ದನವರ್, ಸಂತೋಷ್ ಮುಡ್ಸಿ, ಪ್ರವೀಣ್ ನೇಸ್ರಿ, ಶ್ರೀಕಾಂತ್ ಹತ್ನೂರಿ, ದಿಲೀಪ್ ಹೊಸ್ಮನಿ, ಮಹೇಶ್ ಹಟ್ಟಿಹೊಳಿ, ಅವಿನಾಶ್ ನಲವಡೆ, ಅರುಣ್ ಮುಲ್ಲಾ, ಕಮ್ತೆ ಸರ್, ತೇರ್ನಿ ಸಾಹಬ್, ವಿನೋದ್ ನಾಯ್ಕ್, ತಬ್ರೇಜ್ ಹಜರತ್ ಭಾಯಿ, ಸಂತೋಷ್ ಹಸುರೆ, ಋತುರಾಜ್ ಪಾಟೀಲ್, ಅಕ್ಷಯ್ ವಿರ್ಮುಖ್, ಮದಾಳೆ ಬುಕ್ಟಿ ಅಲ್ಲೋರ್, ಅದೇ ರೀತಿ PSI Shivashankar Mukuri, PC MM Jamgi ಮತ್ತು ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು.
ಅದೇ ರೀತಿಯಾಗಿ ಮೇಲೆ ಇನ್ನೋರ್ವ ಅತಿಥಿಗಳಾದಂಥ ಈ ಹಬ್ಬದಲ್ಲಿ ಯಾವ ಕಾರಣಕ್ಕೂ ಯಾವ ಸಮಾಜದವರಿಗಾಗಲಿ, ಯಾವುದೇ ಧರ್ಮದವರಿಗೆ, ಭಾವನೆಗಳಿಗಾಗಲಿ ಧಕ್ಕೆ ತರಬಾರ್ದು. ಎಲ್ಲರೂ ಈ ಮುಂಬರುವ ಹಬ್ಬಗಳನ್ನು ಸಾಮರಸ್ಯದಿಂದ, ಭಾವೈಕ್ಯತೆಯಿಂದ ಹಬ್ಬಗಳನ್ನು ಆಚರಣೆ ಮಾಡಬೇಕಂತ ಹೇಳ್ತಾ, ಈ ಹಬ್ಬದಲ್ಲಿ ಯಾವ ಕಾರಣಕ್ಕೂ ಯಾವ ಸಮಾಜದವರಿಗಾಗಲಿ, ಯಾವುದೇ ಧರ್ಮದವರಿಗೆ, ಭಾವನೆಗಳಿಗಾಗಲಿ ಧಕ್ಕೆ ತರಬಾರ್ದು.
ಅದೇ ರೀತಿ ಸಭೆಯಲ್ಲಿ ಗಣ್ಯಮಾನ್ಯರು ಹಾಗೂ ನಾಗರಿಕರು ಉಪಸ್ಥಿತರಿದ್ದರು.
ಎಲ್ಲರೂ ಈ ಮುಂಬರುವ ಹಬ್ಬಗಳನ್ನು
TEJ PRABHU NEWS, Sankeshwar.
ಕೆಲವೊಂದು ಪೊಲೀಸ್ ಇಲಾಖೆಯಿಂದ ಪಾಲಿಸಬೇಕಾದಂಥ ಕೆಲವೊಂದು ಕಟ್ಟುನಿಟ್ಟಿನ ಸೂಚನೆಗಳನ್ನು ಪಾಲನೆ ಮಾಡಿಕೊಂಡು ಹೋಗೋದ್ರ ಬಗ್ಗೆ ಆಗಿತ್ತು. ಆಮೇಲೆ ಮುಂಬರುವ ರಂಜಾನ್ ಹಬ್ಬದಲ್ಲಿ ಯಾವ ರೀತಿ ನಾವು ಎಲ್ಲರೂ ಒಂದು ಹಬ್ಬಗಳನ್ನು ಕೋಮು ಸೌಹಾರ್ದತೆಯಿಂದ, ಶಾಂತಿಯಿಂದ, ಒಂದು ಭಾವೈಕ್ಯತೆಯಿಂದ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇದರಲ್ಲಿ ತಾವು ಸಹಿತ ಎಲ್ಲ ಸಾರ್ವಜನಿಕರು, ಹಿರಿಯರು, ಗಣ್ಯಮಾನ್ಯರು ನಮ್ಮ ಪೊಲೀಸ್ ಇಲಾಖೆ ಜೊತೆ ಸಹಕರಿಸಿಕೊಂಡು ಯಾವುದೇ ರೀತಿ ಅಹಿತಕರ ಘಟನೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇರುವುದರಿಂದ ತಾವೆಲ್ಲ ಸಂಪೂರ್ಣ ಸಹಕಾರ ಇಲ್ಲಿವರೆಗೂ ಸಹಿತ ಪೊಲೀಸ್ ಇಲಾಖೆಗೆ ಕೊಡ್ತಾ ಬಂದಿದ್ದೀರಿ. ಇನ್ನು ಮುಂದೆ ಬರುವಂಥ ಹಬ್ಬಗಳಿಗೂ ಸಹ ತಾವೆಲ್ಲ ಸಹಕಾರ ನೀಡ್ತೀರಂತೆ ಆಶಿಸ್ತಾ ಇದ್ದೀನಿ. ಹಾಗೂ ಇದು ಹೋಳಿ ಹಬ್ಬ 24ನೇ ತಾರೀಕಿಗೆ ಕಾಮದಹನದೊಂದಿಗೆ ಪ್ರಾರಂಭಗೊಂಡು ಮರುದಿನ ಎಲ್ಲ ಹಳ್ಳಿಗಳಲ್ಲಿ ಚಿಕ್ಕ ಮಕ್ಕಳು ಬಣ್ಣ ಆಡ್ತಾ ಇರ್ತಾರೆ. ಅದೇ ರೀತಿ 30ನೇ ತಾರೀಕಿಗೆ ನಾವೆಲ್ಲ ಕೇಳಾಗಿ 30ನೇ ತಾರೀಕಿಗೆ ಶನಿವಾರ ದಿವಸ ರಂಗಪಂಚಮಿ ಇದೆ ಅಂತ ಹೇಳಿ.
ಒಂದು ನಿಯಮಾವಳಿ ಪ್ರಕಾರ ನಾವು ಯಾವುದೇ ಒಂದು ಅಶಾಂತಿಗೆ ಕಾರಣರಾಗದೆ ಹೋಳಿ ಹಬ್ಬವನ್ನು ಅತ್ಯಂತ ಸುರಕ್ಷಿತವಾಗಿ ಆಚರಣೆ ಮಾಡೋಣ. ಅದೇ ರೀತಿಯಾಗಿ ಪರೀಕ್ಷಾರ್ಥಿಗಳಿಗೆ, SSLC ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಅನಾನುಕೂಲ ಆಗದಂತೆ ದಿನಾಂಕ ಏನು ಒಂದು ಫರಾಯಿಸಿ ಪ್ರಕಾರ ಶನಿವಾರ ದಿನ ಯಾವುದೇ ಒಂದು ನಾಗರಿಕರಿಗೆ ತ್ರಾಸಾಗದಂಗೆ ನಾವು ರಂಗಪಂಚಮಿಯನ್ನು ಆಚರಣೆ ಮಾಡೋಣ. ಅದೇ ರೀತಿಯಾಗಿ ಕೊಳ್ಳೆಯವರು ಹೇಳಿದ ಪ್ರಕಾರ ಪೊಲೀಸರು ಸಹಿತ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಬೇಕು.
ಪ್ರತಿ ಸಲ ಒಂದೇ ದಿವಸ ಹೋಳಿ ಮಾಡ್ತೇವೆ. ಯಾವ ದಿವಸ ಪರೀಕ್ಷೆ ಇರುವುದಿಲ್ಲ, ಅದ ವಿಶೇಷವಾಗಿ ಸಂಡೇ ತೊಗೋತೇವೆ. ಈ ಸಲ ಏನಾಗಿತ್ತು ಅಂದ್ರೆ 24ನೇ ತಾರೀಕನ ಹೋಳಿ ಐತಿ, ಸಂಡೇ ಐತಿ. ಸೋಮವಾರದಿಂದ ಧೂಳಿ ವಂದನ ಚಾಲು ಆಯ್ತು. ಶನಿವಾರ ಲಾಸ್ಟಕ್ಕೆ ಕ್ಯಾಲೆಂಡರ್ ಪ್ರಕಾರ ರಂಗಪಂಚಮಿ ಅಂತ ಬಂದೈತಿ. ಅಂದ್ರೆ ಸಂಡೇ ಯಾವ್ದು ಸಿಗುದಿಲ್ಲ.
ಅವರು ಸಹ ಒಳ್ಳೆಯ ಸೂಚನೆಗಳನ್ನು ನೀಡಿರ್ತಾರೆ. ಪ್ರತಿ ವರ್ಷ ತಾವು ಶಾಂತಿ ಸಭೆಗೆ ತಾವೆಲ್ಲ ಬಂದಿರ್ತೀರಿ. ತಮಗೆಲ್ಲ ಸಾಕಷ್ಟು ಸೂಚನೆಗಳನ್ನು ಸಹ ನಾವು ಕೊಟ್ಟಿರ್ತೀವಿ. ಒಂದೇ ಪೊಲೀಸ್ ಇಲಾಖೆಯಿಂದ ನಾವು ನಾಗರಿಕರಲ್ಲಿ ಬಯಸೋದು ಏನಪ್ಪ ಅಂತಂದರೆ, ಪ್ರತಿಯೊಂದು ಧರ್ಮದ ಹಬ್ಬಗಳು ಬಂದಾಗ ಆ ಧರ್ಮದವರ ಹಬ್ಬಗಳ ಆಚರಣೆಗೆ ಮತ್ತೊಂದು ಧರ್ಮದವರ ಯಾವುದೇ ಒಂದು ತೊಂದರೆ ಆಗದಂಗೆ ಧರ್ಮವನ್ನು ಆಚರಣೆ ಮಾಡಬೇಕು.
पंचायतचे सदस्य यांचे मी सर्वांना अभिनंदन करतो. आम्ही डोक्याजवळ गाव, आमचं गाव बॉर्डरमध्ये असल्यामुळं बरेचसेच वाहनं वगैरे येतात गोवासाठी जाण्यासाठी आणि आम्ही प्रयत्न करतो की शांततेसाठी.